ನಮಸ್ತೆ ಗೆಳೆಯರೇ, welcome back to YouTube channel. ರಾಜ್ಯದಲ್ಲಿ ಪೆಟ್ರೋಲ್ ಡೀಸೆಲ್ ದರ ಇಳಿಕೆ ಮಾಡುವ ಸಾಧ್ಯತೆ ಇದೆ. ಹೌದು, karnataka ರಾಜ್ಯ ಸರ್ಕಾರವು ಇತ್ತೀಚೆಗೆ ಪೆಟ್ರೋಲ್ ಡೀಸೆಲ್ ಹಾಗೂ ಹಾಲಿನ ದರ ಏರಿಕೆ ಮಾಡಿತ್ತು. ಜನಸಾಮಾನ್ಯರು ಇದರಿಂದ ಕಂಗಾಲಾಗುವಂತೆ ಮಾಡಿತ್ತು ರಾಜ್ಯ ಸರ್ಕಾರ. ಈಗ ವಿಪಕ್ಷಗಳ ಕೆಂಗಣ್ಣಿಗೆ ಗುರಿಯಾಗಿದೆ. ಪೆಟ್ರೋಲ್ ಡೀಸೆಲ್ ಮತ್ತು ಹಾಲಿನ ದರ ಏರಿಕೆ ಮಾಡಿ ಕೆಂಗಣ್ಣಿಗೆ ಗುರಿಯಾಗಿಬಿಟ್ಟಿದೆ ಕಾಂಗ್ರೆಸ್ ಸರ್ಕಾರ. ಇದರ ನಡುವೆಯೇ ನೆರೆ ರಾಜ್ಯ ಮಹಾರಾಷ್ಟ್ರದ ಸರ್ಕಾರವು ಡೀಸೆಲ್ ಮತ್ತು ಪೆಟ್ರೋಲ್ ದರ ಇಳಿಕೆ ಮಾಡಿದೆ. ಮಹಾರಾಷ್ಟ್ರದಲ್ಲಿ ಇಂಧನ ಬೆಲೆ karnatakaಕ್ಕಿಂತ ಹೆಚ್ಚಾಗಿದೆ. ಆದರೆ ಮುಂಬೈ ನಗರದ ಪ್ರದೇಶದಲ್ಲಿ ಡೀಸೆಲ್ ಮೇಲಿನ ತೆರಿಗೆ ಶೇಕಡ ಇಪ್ಪತ್ನಾಲ್ಕು ಇಪ್ಪತ್ತೊಂದಕ್ಕೆ ಮತ್ತು ಪೆಟ್ರೋಲ್ ಮೇಲಿನ ತೆರಿಗೆಯನ್ನು ಶೇಕಡ ಇಪ್ಪತ್ತಾರು ಇಪ್ಪತ್ತೈದಕ್ಕೆ ಇಳಿಸುವುದಾಗಿ ಪ್ರಕಟ ಹೊರಡಿಸಿದೆ. ಇನ್ಮುಂದೆ ಅಲ್ಲಿ ಪೆಟ್ರೋಲ್ ಬೆಲೆ ಅರವತ್ತೈದು ಪೈಸೆ ಇಳಿಕೆಯಾದರೆ ಡೀಸೆಲ್ ಬೆಲೆ ಎರಡು ರೂಪಾಯಿ ಕಡಿಮೆಯಾಗಲಿದೆ. ನಲವತ್ನಾಲ್ಕು ಲಕ್ಷ ರೈತರ ವಿದ್ಯುತ್ ಬಾಕಿ ಬಿಲ್ ಮನ್ನಾ ಮಾಡಿದೆ ಕಾಂಗ್ ಅಲ್ಲಿನ ಸರ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ರಾಜ್ಯ ಬಜೆಟ್ ಅನ್ನು ಇಂದು ಮಂಡಿಸಿರುವ ಡಿಸಿಎಂ ಹಾಗೂ ಮಿತ್ರ ಸಚಿವ ಅಜಿತ್ ಪವಾರ್ ಅವರು ರಾಜ್ಯದ ನಲವತ್ನಾಲ್ಕು ಲಕ್ಷ ಅಂದರೆ ಮಹಾರಾಷ್ಟ್ರ ರಾಜ್ಯದ ನಲವತ್ನಾಲ್ಕು ಲಕ್ಷ ರೈತರ ಬಾಕಿ ಇರುವ ವಿದ್ಯುತ್ ಬಿಲ್ಲನ್ನು ಮನ್ನಾ ಮಾಡುವುದಾಗಿ ಘೋಷಿಸಿದ್ದಾರೆ ಅಲ್ಲಿನ ಡಿಸಿಎಂ ಹಾಗೂ ಸಿಎಂ ಅವರು. ಅಂದಾಜು ಬರೋಬ್ಬರಿ ಹದಿನಾಲ್ಕು ಪಾಯಿಂಟ್ ಸೆವೆನ್ ಸಿಕ್ಸ್ಟಿ ಒನ್ ಕೋಟಿ ಮೊತ್ತದ ಬಾಕಿ ಬಿಲ್ ಇದಾಗಿದೆ. ಇನ್ನು ಮಹಾರಾಷ್ಟ್ರದಲ್ಲಿ ರೈತರಿಗೆ ಹಾಲಿನ ಮೇಲೆ ಐದು ರೂಪಾಯಿ ಸಬ್ಸಿಡಿಯನ್ನು ನೀಡಲಾಗುವುದು ಎಂದು ಕೂಡ ಹೇಳಿದ್ದಾರೆ ಅಲ್ಲಿನ ಮಹಾರಾಷ್ಟ್ರದ ರೈತ ಡಿಸಿಎಂ ಹಾಗೂ ಸಿಎಂ ಅವರು. ಇದು ಜೂನ್ ಒಂದರಿಂದ ರಾಜ್ಯದಲ್ಲಿ ಜಾರಿಗೆ ಬರಲಿದೆ ಎಂದು ಪ್ರಸ್ತಾವನೆ ಕೂಡ ಮಾಡಿದ್ದಾರೆ. ಧನ್ಯವಾದಗಳು.